ಅಲ್ಲ, ಈಗ ಬಹುಮುಖ್ಯವಾಗಿ ನಾನು ಸ್ವಲ್ಪ ಬ್ರಾಡಾಗಿ ಹೇಳ್ಬಿಡ್ತೀನಿ.
ಹಾಂ, ಹೇಳಿ.
ಯಾಕೆಂದರೆ ಹೆಣ್ಣು ಮಕ್ಕಳು ಕೆಲವೊಂದು ಟೈಮಲ್ಲಿ ಪೂಜೆ ಮಾಡಬಾರ್ದು ಅಂತ ಇರುತ್ತೆ.
ಹೌದು ಹೌದು,
ಅದರಲ್ಲಿ ಈಗ ಅಯ್ಯಪ್ಪನ ಇಟ್ಕೊಂಡಿದ್ದೀರಾ ನಿಮ್ಮ ಮನೇಲಿ, ಅದು ಏನು ಸಂದೇಶ ಕೊಡ್ತೀರಾ ಜಗತ್ತಿಗೆ ನೀವು?
ಹಾಂ ಖಂಡಿತ. ಏನೂ ಇಲ್ಲ, ಮ ಏನೋ ಬ ಪ್ರಕೃತಿಯ ನಿಯಮ ನಿಯಮ ಇದೆ, ಪ್ರಕೃತಿಯ ನಿಯಮ ಅದು. ಎಲ್ಲರೂ ಎಲ್ಲರಿಗೂ ಎಲ್ಲ ವಯಸ್ಸಿನಲ್ಲಿಯೂ ಯಾವ ವಯಸ್ಸಲ್ಲಿ ಏನು ಬರಬೇಕು ಅದು ಬಂದೇ ಬರುತ್ತೆ. ಸೊ ಆ ಟೈಮಲ್ಲಿ ನಿಮ್ಮ ಮನೆ ಮನಸ್ಸಿನಂತೆ ಮಹಾದೇವ ಅಷ್ಟೆ. ಸೊ ನಿಮ್ಮ ಮನಸ್ಸೇ ಭಗವಂತ, ಮನಸ್ಸಿನಲ್ಲೂ ಭಗವಂತ ಇದ್ದಾನೆ. ಸೊ ಒಂದು ಅಣು ಅಣುವಿಲ್ಲೂ ಭಗವಂತ ಇದ್ದಾನೆ. ಈಗ ನೀರಲ್ಲೂ ಈಗ ಮಡಿ ಮಠ ಅಂತ ಹೇಳ್ತಾರೆ. ಆ ಆ ನೀರಲ್ಲೂ ಸಹ ಅಲ್ಲಿ ಎಲ್ಲಿ ಮಡಿ ಇದೆ, ಅಲ್ಲಿ ಮಲಮೂತ್ರಗಳು ಜೀವ ಜಂತುಗಳೆಲ್ಲ ಮಾಡ್ತಾ ಇರುತ್ತೆ. ಅದನ್ನು ತಂದು ನಾವು ಅಭಿಷೇಕನೂ ಮಾಡ್ತೀವಿ, ನಾವು ಸ್ನಾನ ಮಾಡ್ತೀವಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲದಕ್ಕೂ ನಾವು ಯೂಸ್ ಮಾಡ್ಕೊಳ್ತೀವಿ. ನಾವು ಮನ ಮ ಏನು ಆ ಪ್ರ ಆ ಒಂದು ಪ್ರಕೃತಿಯ ನಿಯಮವಾಗಿ ತಿಂಗಳು ತಿಂಗಳು ಏನು ಬರುತ್ತೆ ಆ ಟೈಮಲ್ಲಿ ನಾವು ದೂರ ಇರ್ತೀವಿ. ಮೇಲೆ ರೂಮ್ ಇದೆ, ಎರಡು ರೂಮ್ ಇದೆ. ಸೊ ನಾವಲ್ಲಿ ಮೂರು ಜನನೂ ಅಲ್ಲಿರ್ತೇವೆ. ಸೊ ಇಲ್ಲಿ ಆದರೆ ಭಗವಂತನಿಗೆ ಪೂಜೆ ಅಂತೂ ಯಾವುದೇ ಕಾರಣಕ್ಕೂ ನಿಷಿದ್ಧ ಇಲ್ಲ ನಮ್ಮ ಮನೆಯಲ್ಲಿ. ಯಾಕಂದರೆ ನಮಗೆ ಪ್ರತಿದಿನ ನಾನು ಋತು ಆಗಿದ್ದೀನಿ ಅಂತ ಹೇಳಿ ಭಗವಂತ ನನಗೆ ಗಾಳಿ ಕೊಡ್ದಿರ ಇಲ್ಲ, ಅನ್ನ ಕೊಡ್ದಿರ ಇಲ್ಲ, ಮನೆಯಲ್ಲಿ ಬಿಟ್ಟು ನನಗೆ ಈಚೆ ಕಳ್ಸ್ ಕಳ್ಸೋದಿಲ್ಲ. ಎಲ್ಲದರಲ್ಲೂ ಒಂದು ಕವಚವಾಗಿ ನನ್ನ ಎಲ್ಲ ಎಲ್ಲದರಲ್ಲೂ ಒಂದು ಇಟ್ಕೊಂಡಿದ್ದಾರೆ. ಹಾಗನ್ನುವಾಗ ಎಲ್ಲ ಕಾಲದಲ್ಲೂ ನಮ್ಮ ಮನೇಲಿ ಪೂಜೆ ಅಂತೂ ಸದಾ ಇರುತ್ತೆ. ಹೊಟ್ಟೆಗೆ ಊಟ ಇಲ್ಲ ಅಂದ್ರೂ ಆ ದೇವ್ರಿಗೆ ಮಾತ್ರ ನಮಗೆ ಪೂಜೆ ಇದ್ರೇ ಅವತ್ತು ನಮಗೆ ನಿಶ್ಚಿಂತವಾಗಿ ನಿದ್ದೆ ಮಾಡ್ತೀವಿ ಸರ್. ಇಲ್ಲ ಅಂತ ನಮ್ಮ ಕೈಲಿ ಆಗೋದೇ ಇಲ್ಲ. ಸೊ ನಾನು ಒಂದೇ ಹೇಳೋದು, ಭಕ್ತಿಯಿಂದ ಪ್ರೀತಿಯಿಂದ ಮಾಡಿ. ಆದರೆ ಇದೇ ಪ್ರಕೃತಿಯ ನಿಯಮವಾಗಿ ಅದು ಬರ್ತಾ ಇರುತ್ತೆ, ಅದು ಹೋಗ್ತಾ ಇರುತ್ತೆ. ಅದನ್ನು ಕಾಲಕ್ರಮೇಣ ಯಾವಾಗ ಹೋಗುತ್ತೆ ಅದು ಹೋಗುತ್ತೆ. ಸೊ ನಾವು ಬ ಪೂಜೆ ಅಂತೂ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಭಗವಂತ ನಮಗೇನು ಕಡಿಮೆ ಮಾಡಿಲ್ಲ.
ಈಗ ನಿಮ್ಮ ನಿಮ್ಮ ವಯಸ್ಸು ಎಷ್ಟಮ್ಮ?
ನನಗೆ ಈಗ ನಲವತ್ತೆರಡು.
ನೀವು ಶಬರಿಮಲೆಗೆ ಹೋಗಬೇಕು ಅಂತ ಏನಾದರೂ ಇದೆಯಾ ನಿಮ್ಮ ಮನಸ್ಸಲ್ಲಿ? ಇವಾಗ ಏನಾದರೂ ಬಿಟ್ಟರೆ ಹೋಗ್ತೀರಾ ಹೇಗೆ?
ಖಂಡಿತ ಇದೆ. ಇಲ್ಲ, ನಾವಾಗ ಬಿಟ್ರೆ ಖಂಡಿತ. ಯಾಕಂದರೆ ಅದಕ್ಕದಕ್ಕೆ ಅಂತ ಹೇಳಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿದ್ದಾರೆ. ಸೊ ಅಲ್ಲಲ್ಲಿ ಏನೇನು ಒಂದು ಏನು ಶಕ್ತಿಗಳಿದೆ, ಶಕ್ತಿ ದೇವತೆಗಳಿದೆ, ಆ ಶಕ್ತಿ ದೇವತೆಗಳಿಗೆ ಸ್ವಲ್ಪ ಶಕ್ತಿ ದೇವತೆಗಳು ಆಗೋದಿಲ್ಲ ಅದು. ಸೊ ಅದು ಹೋಗ್ಬಾರ್ದು ಅಂದರೆ ಹೋಗ್ಬಾರ್ದು. ಈಗ ಸಡನ್ನಾಗಿ ಇಲ್ಲ ಹೋಗ್ಬೋದು ಅಂತ ಹೇಳಿ ತುಂಬ ಅದು ಪ್ರಚಾರ ಎಲ್ಲ ಆಯಿತು. ಆ ಟೈಮಲ್ಲಿ ನನಗೆ ತುಂಬ ಜನ ಪ್ರಶ್ನೆಗಳು ಕೇಳಿದ್ರು, ನೀವು ಫಸ್ಟ್ ಹೋಗ್ತೀರಾ? ನಾನು ದಯವಿಟ್ಟು ನಾನು ಫಸ್ಟಲ್ಲ, ನಾನು ಲಾಸ್ಟಲ್ಲೇ ಹೋಗ್ತೀನಿ. ನಾನು ಐವತ್ತು ವರ್ಷ ಆದಮೇಲೆ ಪ್ರಕೃತಿಯ ನಿಯಮ ಯಾವಾಗ ಅದ ಕ್ರಮೇಣ ಕಡಿಮೆ ಆಗುತ್ತೋ ನಿಂತೋಗುತ್ತೋ ಅವಾಗ ಏನು ರೂಲ್ಸ್ ಆಗಿದೆ, ಫೈವ್ ಫಿಫ್ಟಿ ಇಯರ್ಸ್ ಆದಮೇಲೆ ನಾನು ಅವಾಗಲೇ ಹೋಗೋದು. ಅವಾಗ ತನಕ ನಂಗೆ ಇಲ್ಲೇ ಇದ್ದಾನೆ ಭಗವಂತ. ಭಗವಂತನ ಅಲ್ಲೋಗಿ ನೋಡೋದು ಬೇಕಾಗಿಲ್ಲ, ನಾವನ್ನ ಕರೆಸ್ಬೇಕು, ಅವ್ರನ್ನ ಕರೆಸ್ಬೇಕು. ಅದು ಪ್ರೀತಿ, ಅದು ಭಕ್ತಿ. ನಾವು ವಿಜೃಂಭಣೆಯಿಂದ ಮಾಡಿ ಹೂವು ಎಲ್ಲ ಹಾಕಿರೋದು ಅಲಂಕಾರ. ನಾನು ಆ ಆ ಮಗುವಿಗೆ ಒಂದು ಡ್ರೆಸ್ ಹಾಕ್ತೀವಿ, ಅದನ್ನು ಡ್ರೆಸ್ ಯಾಕೆ ಹಾಕ್ತೀವಿ? ನನ್ನ ಮಗು ಚೆನ್ನಾಗಿ ಕಾಣಲಿ ಅಂತ ಹಾಕ್ತೀವಿ ಅಷ್ಟೇ ವಿನಃ ಇನ್ಯಾವುದೇ ಇದಕ್ಕೂ ಅಲ್ಲ, ಪ್ರೀತಿಯಿಂದ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ನಾನು ಯಾರು ಆಡಂಬರದಿಂದ ನೋಡಲಿ ಅಂತ ಹಾಕಿಲ್ಲ, ನನ್ನ ಪ್ರೀತಿಗೆ. ಅದು ಯಾ ಪ್ರತಿದಿನ ನಾವು ಹೂವು ಕಟ್ಟೋದು ಅಷ್ಟೇ, ಪ್ರತಿದಿನ ನನ್ನ ಕೈಯಿಂದಾನೇ ಹೂವು ಕಟ್ಟೋದು ನಾನು. ಎಷ್ಟೇ ಹೊತ್ತಾಗಲಿ, ಹನ್ನೊಂದುವರೆ ಹನ್ನೆರಡುವರೆ ಆಗಲಿ, ನಾನು ಬಿಡಿ ಹೂವು ತೊಗೊಂಬಂದು ಕಟ್ಬಿಟ್ಟು ಅಯ್ಯಪ್ಪನಿಗೆ ಹಾಕೋದು. ಯಾಕಂದರೆ ನಾನು ಅಲ್ಲಿ ನೋಡ್ತಾ ಇಲ್ಲ, ನನ್ಗೆ ಇಲ್ಲೇ ಭಗವಂತ ನೋಡ್ತಾ ಇದ್ದೀನಿ. ಸಮರ್ಪಣೆ ಎಷ್ಟು ನಿಶ್ಚಿಂತವಾಗಿ ನೋಡ್ತಾ ಇದ್ದೀನಿ. ಪ್ರತಿದಿನ ನಾಮಸ್ಮರಣೆ ಮಾಡ್ತೀನಿ. ಇಲ್ಲ ಅಂತ ಅಂದರೆ ನಂಗೆ ಆಗೋದೇ ಇಲ್ಲ. ಊಟ ಇಲ್ಲ ಅಂದರೆ ನಂಗೆ ಪೂಜೆ ಬೇಕು, ಭಕ್ತಿ ಬೇಕು, ಪ್ರೀತಿ ಬೇಕು. ಎಲ್ಲಕ್ಕಿಂತ ಅವರ ಪ್ರೀತಿಯ ಸ್ಪರ್ಶ ಬೇಕು ನನಗೆ.
ಸ್ವಾಮಿ ಶರಣಂ.